ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಏನಪ್ಪ ಇವ ಆ ಚಾನಲ್ ಬಿಟ್ಟು ಇದ್ರಾಗ ಬಂದ್ಬಿಟ್ಟ ಅಂತ ವಿಚಾರ ಮಾಡ್ತೀರಿ ಸ್ನೇಹಿತರೆ? ಹೌದ್ರಿ, ಅದು ಐತಿ ಚಾನಲ್ ಉದಯ್ ಉತ್ತರ ಕರ್ನಾಟಕ Vlogs ಅಂತ. ಅದ್ರ ಜೊತೆ ಮತ್ತೊಂದು ಜರ್ನಿ ಅಂತ ಸ್ಟಾರ್ಟ್ ಮಾಡೋಣ ಅಂತ ನಾವು Anand Kannada Vlogs ಅಂತ ಹೊಸ ಚಾನಲನ್ನು ಇವತ್ತಿಗೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ನೀವು ಆ ಚಾನಲ್ ಯಾವ ರೀತಿ ಇದು ಎಂತ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಇದೊಂದು ಜರ್ನಿ ಇಲ್ಲ ಅಂತ ನಾವು ಸ್ಟಾರ್ಟ್ ಮಾಡಿಲ್ಲ. ಇದೊಂದು ಹೊಸ ಪಯಣಕ್ಕೆ ನೀವು ಇದೇ ರೀತಿ ಸಪೋರ್ಟ್ ಮಾಡಿ ಮತ್ತು ನೀವು ಎಂತ ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿ ಸಪೋರ್ಟ್ ಮಾಡ್ಬೇಕಂತ ನನ್ನ ವಿನಂತಿ ಸ್ನೇಹಿತರೆ. ಸ್ನೇಹಿತರೆ, Anand Kannada Vlogs ಇದು ನೋಡಿ ಸ್ನೇಹಿತರೆ, ನಮ್ಮೆಲ್ಲರ ಜೀವನ ಆನಂದಮಯವಾಗಿರಲಿ ಅಂತ ಈ ರೀತಿ ಹೆಸರಿಟ್ಟಿದ್ದೀವಿ. ಈ ನಮ್ಮ ಚಾನಲಲ್ಲಿ ಸ್ನೇಹಿತರೆ ಡೈಲಿ ವ್ಲಾಗ್ಸ್ ಬರುತ್ತೆ, ಮತ್ತು ಕುಕ್ಕಿಂಗ್ ವಿಡಿಯೋಸ್, ಮತ್ತು ಮೋಟಿವೇಶನ್ ಬೇಕಾದ್ರೆ ಮೋಟಿವೇಶನ್ ವಿಡಿಯೋ ಸಹ ಹಾಕ್ತೀವಿ, ಮತ್ತು ಟ್ರಾವೆಲ್ ವ್ಲಾಗ್ಸ್, ಮತ್ತು ನಾವು ಯಾವ ರೀತಿ ಪ್ರತಿನಿತ್ಯ ಕೆಲಸ ಕಾರ್ಯ ಮಾಡ್ತೀವಿ ಅದ್ರ ವಿಡಿಯೋ ಸಹ ಹಾಕ್ತೀವಿ ಸ್ನೇಹಿತರೆ. ಆ ಸ್ನೇಹಿತರೆ, ಅಪ್ಪಾಜಿಯವರು ಅಲ್ಲೂ ಬರ್ತಾರೋ ಇಲ್ಲೂ ಬರ್ತಾರೋ, ಡೈಲಿ ಏನೈತಿ ಅದ್ರಾಗ ವಿಡಿಯೋ ಬರ್ತಿ, ಇದ್ರಾಗ ವಿಡಿಯೋ ಬರ್ತಿ, ಏನಂತಾರೆ ಇದೊಂದು ರೀತಿ ಡಬಲ್ ಟಮಾಕ ಇದ್ದಂಗೆ ಸ್ನೇಹಿತರೆ. ಅದ್ರಾಗೂ ಬಂದು ಅಡಿಗೆ ಮಾಡ್ತಾರೆ ಅಪ್ಪಾಜಿಯವರು, ಈ ಚಾನಲ್ ಬಂದು ಅಡಿಗೆ ಮಾಡ್ತಾರೆ ಸ್ನೇಹಿತರೆ. ಉದಯ ಉತ್ತರ ಕರ್ನಾಟಕ Vlogs ಏನಿದಿಲ್ಲ ಅದರಲ್ಲೂ ಮಾಡ್ತಾರೋ, ಮತ್ತು Anand Kannada Vlogs ಇದರಲ್ಲೂ ಸಹ ಅಪ್ಪಾಜಿಯವರು ಇದು ಮಾಡ್ತಾ ಭಾಗವಹಿಸ್ತಾರೆ ಸ್ನೇಹಿತರೆ. ಅದಕ್ಕೆ ನಮ್ಮ ಆನಂದಮಯವಾದ ಯಂತ್ರ ಚಾನಲ್ಗೆ ನಾವೆಲ್ಲರೂ ಆನಂದಮಯವಾಗಿರೋಣ, ಮತ್ತು ನೀವು ಆನಂದಮಯವಾಗಿ ನಮಗೆ ಯಂತ್ರ ಸಪೋರ್ಟ್ ನೀಡ್ರಿ. ಆ ಚಾನಲ್ಗೆ ಯಾವ ರೀತಿ ಪ್ರೋತ್ಸಾಹ ಮಾಡಿರಿ, ಅದು ಈ ನಮ್ಮ ಚಾನಲ್ಗೂ ಸಹ Anand Kannada Vlogs ಅದು ಯಂತ್ರ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಇರ್ಬೇಕು ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಇಂಟ್ರೊಡಕ್ಷನ್ ವಿಡಿಯೋ ನಮ್ದಿದು, ಎಂತ ಪರಿಚಯ ವಿಡಿಯೋ. ಮುಂದೆ ವಿಡಿಯೋಗಳು ಬರ್ತಾ ಇರ್ತೈತಿ. ನಿಮ್ಮ ಸಬ್ಸ್ಕ್ರೈಬ, ಒಂದು ಲೈಕು, ಒಂದು ಕಮೆಂಟು ಯಾವಾಗಲೂ ಇದೇ ಇರ್ತೀರಿ ಸ್ನೇಹಿತರೆ. ನಮಸ್ಕಾರಗಳು, ಧನ್ಯವಾದಗಳು.